ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ಇದು ಒಂದು ಅದ್ಭುತವಾಗಿರ್ತಕ್ಕಂಥ ಪ್ರಯೋಗ. ನೀವೇ ಸರಳವಾಗಿ ಮಾಡ್ಕೋಬೋದು. ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ಒಂದು ಕಪ್ಪು ಮಸಿ, ಇದ್ಲು ಅಥವಾ ಪೆನ್ನು, ಸ್ಕೆಚ್ ಪೆನ್ನು ಏನಾದರೂ ತಗೊಳ್ಳಿ, ಕಪ್ಪದಿರಬೇಕು. 3 ಮೊಟ್ಟೆ, ಕೋಳಿ ಮೊಟ್ಟೆ. ಇದನ್ನು ಇಟ್ಕೊಂಡು ಏನು ಪ್ರಯೋಗ ಮಾಡಬೇಕು ಅಂದರೆ, ನಿಮ್ಮ ಮನೆಯಲ್ಲಿ, ನಿಮ್ಮ ಆಫೀಸ್ನಲ್ಲಿ, ನಿಮ್ಮ ವ್ಯಾಪಾರ ಸ್ಥಳದಲ್ಲಿ ಇರುವಂತಹ ಸಮಸ್ತ ದೃಷ್ಟಿಗಳನ್ನು ತೆಗೆಯುವಂತಹ ಪ್ರಯೋಗವನ್ನು ನೀವು ಮಾಡಬೇಕು. ಒಂದು ಲೋಟದಲ್ಲಿ ಕುಂಕುಮದ ನೀರು ಇಟ್ಕೊಳ್ಳಿ, 3 ಮೊಟ್ಟೆ ಇಟ್ಕೊಂಡು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಳ್ಳಿ. ಒಂದು ಮೊಟ್ಟೆಯ ಮೇಲೆ 2 ಕಣ್ಣನ್ನು ಬಿಡಿಸಿ, ಮೂಗನ್ನು ಬಿಡಿಸಿ, ಶತ್ರುವಿನ ಹೆಸರು ಗೊತ್ತಿದ್ರೆ ಆ ಶತ್ರುವಿನ ಹೆಸರಿನ ಮೊದಲನೇ ಅಕ್ಷರವನ್ನು ಬರೀರಿ, ಕೆಳಗಡೆ ರಾಮ್ ಅಂತಕ್ಕಂಥ ಅಕ್ಷರವನ್ನು ಬರೀರಿ. ಇನ್ನು ಎರಡನೇ ಒಂದು ಮೊಟ್ಟೆಯ ಮೇಲೂ ಕೂಡ ಕಣ್ಣು ಮೂಗನ್ನು ಬರೆದು ರೀಮ್ ಅಂತಕ್ಕಂಥ ಒಂದು ಹೆಸರನ್ನು ಒಂದು ಅಕ್ಷರವನ್ನು, ಬೀಜಾಕ್ಷರವನ್ನು ಬರೀರಿ. ಇನ್ನು ಮೂರನೇ ಒಂದು ಮೊಟ್ಟೆಯ ಮೇಲೆ ಕಣ್ಣು ಮೂಗು ಎಲ್ಲ ಬರೆದು ಭೂತದ ಥರ ಒಂದು ಆಕೃತಿಯನ್ನು ಬರೆದು ಕೆಳಗಡೆ ಸ್ರಾಮ್ ಸ್ರಾಮ್ ಅಂತಕ್ಕಂಥ ಒಂದು ಅಕ್ಷರವನ್ನು ಬರೀರಿ. ಬರೆದು ಈ 3 ಮೊಟ್ಟೆಗೂ ಕೂಡ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಿ. ಪೂಜೆ ಮಾಡಿಬಿಟ್ಟು ಒಂದೊಂದು ಮೊಟ್ಟೆಯನ್ನು ಕೈಯಲ್ಲಿ ಇಟ್ಕೊಂಡು, ಎಡಗೈಯಲ್ಲಿ ಇಟ್ಕೊಂಡು ನಿಮಗೆ 3 ಸಲ ರೈಟು, 3 ಸಲ ಲೆಫ್ಟು, ಮೇಲೆ ಕೆಳಗೆ 3 ಸಲ ಮಾಡಿಕೊಂಡು ಅಲ್ಲಿ ಬರೆದಿರ್ತಕ್ಕಂಥ ಬೀಜಾಕ್ಷರ ಇದೆಯಲ್ಲ ಅದನ್ನು 108 ಸಲ ಹೇಳಿ. ಇದೇ ಥರ ಪ್ರತಿ ಮೊಟ್ಟೆನೂ 3 ಮೊಟ್ಟೆಗೂ ಮಾಡಿಕೊಂಡು ಅದನ್ನು 3 ದಾರಿ ಎಲ್ಲಿ ಕೊಡುತ್ತಲ್ಲ ಅಲ್ಲಿ ತೊಗೊಂಡೋಗಿ ಒಂದೊಂದನ್ನು ಹಾಕಿ ಒಡೆಯೋದು. ಒಡೆದುಬಿಟ್ಟು ಮನೆಯ ಹೊರಗಡೆ ಕೈಕಾಲು ಅಥವಾ ಸ್ನಾನ, ಕೈಕಾಲು ತೊಳ್ಕೊಳ್ಳೋದು ಇಲ್ಲ ಸ್ನಾನ, ತಲೆಗೆ ಸ್ವಲ್ಪ ನೀರು ಚಿಮುಕಿಸ್ಕೊಂಡು ಮನೆಯ ಒಳಗೆ ಬಂದು ಒಂದು ಲಿಂಬೆಹಣ್ಣನ್ನು ಕುಲದೇವರಿಗೆ ಪ್ರಾರ್ಥನೆ ಮಾಡಿಕೊಂಡು ಬಲಗೈಲಿ ಇಟ್ಕೋಬೇಕು, ಕುಲದೇವರನ್ನ ಪ್ರಾರ್ಥನೆ ಮಾಡ್ಕೋಬೇಕು. ಆ ಲಿಂಬೆಹಣ್ಣಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಅದನ್ನು ನಿಮ್ಮ ಮನೆ ದೇವ್ರ ಹತ್ರ ತೆಗೆದಿಟ್ಬಿಡಿ. ಈ ಒಂದು ಪ್ರಯೋಗ ಇಡೀ ದೃಷ್ಟಿದೋಷವನ್ನು ನಿವಾರಣೆ ಮಾಡುತ್ತೆ, ತೆಗೆದಾಕತ್ತೆ. ಬಹಳ ಸರಳವಾಗಿರ್ತಕ್ಕಂಥ ಒಂದು ಪ್ರಯೋಗ. ಅಘೋರಾಸ್ತ್ರ ಹೋಮಗಳನ್ನ ಮಾಡ್ತಾರೆ ದೃಷ್ಟಿ ಹೋಗೋಕ್ಕೆ, ಬಿಳಿ ಸಾಸಿವೆಯಿಂದ ಪ್ರಯೋಗವನ್ನು ಮಾಡ್ತಾರೆ. ಇನ್ನೂ ಸಾಕಷ್ಟು ಈ ಒಂದು ಎಪಿಸೋಡ್ಗಳಲ್ಲಿ ಕೊಟ್ಟಿದ್ದೀನಿ. ಆದರೆ ಈ ಒಂದು ಪ್ರಯೋಗ ತಾಂತ್ರಿಕ ಪ್ರಯೋಗ. ಇದನ್ನು ನೀವು ಮಾಡಿಕೊಂಡು ನಿಮ್ಮ ಮನೆಯಲ್ಲಿ, ನಿಮ್ಮ ಆಫೀಸ್ನಲ್ಲಿ, ನಿಮ್ಮ ಕಚೇರಿಯಲ್ಲಿ, ನಿಮ್ಮ ಒಂದು ಏನು ವ್ಯಾಪಾರ ಸ್ಥಳ ಇದೆಯೋ ಅಲ್ಲಿ ಇರ್ತಕ್ಕಂಥ ದೃಷ್ಟಿಯನ್ನು ತೆಗೆಯುವಂಥ ಅದ್ಭುತ ಪ್ರಯೋಗ. ನಮಸ್ಕಾರ.